ಹಾಯ್ ವೀಕ್ಷಕರೇ, ನೆನ್ನೆ ಸುಂದ್ರಂದು ಹೆಣ್ಣೋಡ ಶಾಸ್ತ್ರ ಮಾಡಬೇಕಿತ್ತು, ಅದು ಸ್ವಲ್ಪ ವಿಡಿಯೋ ಮಾಡಿ ಎಗ್ರೋಗಿತ್ತು. ಅದಕ್ಕೆ ಇವತ್ತು ಮತ್ತೆ ಇದನ್ನ ರಿನ್ಯೂವಲ್ ಮಾಡೀವ್ರಿ. ಆ, ಎಲ್ಲರೂ ಸಪೋರ್ಟ್ ಮಾಡಿರಿ, ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಅಲ್ಲಮ್ಮಿ, ನಿನ್ನ ಮಗಳೆಲ್ಲ ಪಟ ಪಟ ರೆಡಿ ಆಗಂತೇಳ. ಹಾಂ, ಈ ಹುಡ್ಗನ ಬೇಕಂತೇಳಿ ಕೇಳ್ಕೊಂಡಾಳ, ಪಟ ಪಟ ರೆಡಿ ಆಗ್ಬೇಕು ತಾನೆ.
ಅಪ್ಪ, ಅಕ್ಕ ಬರಲೇ ಇಲ್ಲ, ಎದಕ್ಕ ಎದಕ್ಕೆ ಬಂದಿಲ್ಲ ಅಕ್ಕ?
ನಿಮ್ಮ ಅಕ್ಕ ಅಂಜಲಿಗ ಸ್ವಲ್ಪ ಕೂಲಿಯವ್ರು ಬಂದ್ಬಿಟ್ಟವ್ರಂತ ಇವತ್ತು. ಅದೇನೋ ಏನೋ ಕೆಲಸ ಐತೆ ಅಂದ್ಲಪ್ಪ, ಟೊಮೆಟೊ ಕೇಳ್ಬೇಕು ಏನೋ ಮಾಡ್ಬೇಕಂತ ಅಂದ್ಲು. ಆಕೆ ಕೆಲಸ ಐತೆ ಅಂತಂದ್ಲು, ಇಲ್ಲಾಂದ್ರೆ ಬರ್ತಿದ್ಲಮ್ಮ. ಪಕ್ಕ ಮದುವೆ ಇದು ಎಂಗೇಜ್ಮೆಂಟ್ಗೆ ಬರ್ತಾಳ. ನಡಿ ನಡಿ ಒಳಕ, ಫಸ್ಟು ರೆಡಿ ಆಗೋಗು, ಹಿಂಗ ನಿಂತಿ ಏನ?
ಹೌದೇನಾ? ಅವಳು ಬದು ಪುಟ್ಟಿ ಬರೋದು ಬೇಡ. ಹ್ಞೂ, ಅವ ನಾವಿಲ್ಲಿ ಕುರಿಗಿರಿ ಕಾಯ್ಸ್ಕ ಕಾಯ್ಕೊಂಡು ಹೆಂಗೋ ಕೆಲಸ ಮಾಡ್ಕೊಂತೀವಿ. ಹಾಕಿ ಅಲ್ಲಿ ಟೊಮೊಟೊ ಗಿಡ ಅವು ಇವು ಹಾಕೊಂಡು, ಮಂದಿ ಹೊಲ ಇಸ್ಕೊಂಡು ಟೊಮೊಟೊ ಅವು ಇವು ಹಾಕಂದಳ ಹಾಕೊಳ್ಳಿ ಬಿಡು. ಹ್ಞೂ, ಚೆನ್ನಾಗಿರ್ಲಿ ನನ್ನ ಮಗಳು. ನೋಡವ, ಹೆಂಗೋ ನೀನು ಇಷ್ಟಪಟ್ಟಂಗ ಮದುವೆ ಮಾಡ್ಕೊಡ್ತಾವಿ. ಹ್ಞೂ, ಒಳ್ಳೆ ಹುಡುಗ ಅಂತೇಳಿ. ಇವಾಗ ನಿನ್ನನ್ನು ಅಕಸ್ಮಾತ್ ಬೇಡ ಅಂತಂದಿದ್ರ ಇವಾಗ ಅವ್ರು ಅಲ್ಲೇ ಮದುವೆ ಮಾಡ್ಕೊಂಡು ಇಟ್ಕೊಂಬೋದಿತ್ತು. ನಿನ್ನ ಇಷ್ಟಕ್ಕೆ ತಕ್ಕಂಗೆ ನಡೀತಾನ ಹುಡುಗ. ಹ್ಞೂ, ಅತ್ತೆನ ನೋಡಿದ್ರೆ ಒಳ್ಳೆ ಆಕೆ ಅನ್ಸುತ್ತಾ ಆ ಸೌ ಸೌಂದರ್ಯಕ್ಕನ್ನ ಸುಮ್ಮನೆ ಎಲ್ಲ ಅತ್ತೆ ಮಾವನ್ನ ಚೆನ್ನಾಗಿ ಹೊಲ್ಸ್ಕೊಂಡು ಖುಷಿ ಖುಷಿಯಾಗಿರವ ಅಷ್ಟೇ.
ಸರಿ ಸರಿ, ಹುಡುಗನ ಕಡೆಯವ್ರು ಬರ್ತಾರ ಅನ್ಸುತ್ತಾ, ಪಟ ಪಟ ಹೋಗ್ ಒಳಕ. ಹಾಂ, ಹೋಗಿ ಸ್ಯಾರೆ ಸೀರೆ ಉಟ್ಕೊಂಡು ಜಟ್ನ ರೆಡಿಯಾಗಿ ಬರೋಗು.
ಹ್ಞೂ, ಸರಿ ಕಣಪ್ಪಯ್ಯ, ಆಯಿತು.
ಅಣ್ಣ ಬಂದ್ರಾ? ಬರ್ರಿ ಕುತ್ಕೊಳ್ಳಿ, ಕುತ್ಕೊಳ್ರಣ್ಣ ಕುತ್ಕೊಳ್ರಿ.
ತಗೊಳವ, ಹೂವು ಹಣ್ಣು ಕವರ್ ಐತಿ ತಗ. ಹುಡುಗಿಗ ಹ್ಞೂ ಮುಡ್ಸಿ ಕರ್ಕೊಂಬರ್ರಿ. ಕೊಡಿ ಅಕ್ಕ, ಕೊಡ್ರಿ. ರೀ, ಮಾತಾಡ್ಕಂತ ಕುಂತಿರ್ರಿ, ಕಾವಿನ ರೆಡಿ ಮಾಡಿ ಅಷ್ಟ್ರೊಳಗೆ ಕರ್ಕೊಂಬತ್ತೀನಿ. ಹ್ಞೂ, ಎಲ್ಲ ಮುಡ್ಸಿ ಸೀರೆ ಎಲ್ಲ ಉಡ್ಸಿ ಕರ್ಕೊಂಬತ್ತೀನಿ ಆಕಿನ, ಸರಿ ಏನ?
ಹ್ಞೂ, ಸರಿ ಸರಿ ಆಯ್ತು, ಹೋಗು, ಹೋಗಿ ಕರ್ಕೊಂಬರೋಗು ನಿನ್ನ ಮಗಳನ್ನ.
ಹುಡ್ಗಿನ ಕರೆಸ್ರಪ್ಪ, ನಮ್ಮ ಹುಡ್ಗ ಹುಡ್ಗಿನ ನೋಡಕ ಆತ್ರದಿಂದ ನಿಂತಾನ, ಚಡ್ಪಡಿಸ್ತಾವನೆ. ಇನ್ನೂ ಬಂದಿಲ್ವಲ್ಲ ನಮ್ಮ ಹುಡುಗಿ, ಇನ್ನೂ ಬಂದಿಲ್ವಲ್ಲ ನಮ್ಮ ಹುಡುಗಿ ಅಂತೇಳಿ.
ಒಬ್ಬೊಬ್ಬೊಬ್ಬ ನಮ್ಮ ಅಳಿ ಮಯ್ಯನ ನಾಚ್ಕಂತವನಲ್ಲಪ್ಪೋ. ಹಾ, ಇಡತ್ತಿನ ಅದು ಬಸ್ಸಲ್ಲಿ ಇಟ್ಕೊಂಬೇಕು ಅಳಿಮಯ್ಯ. ಈಗ ನಾಚ್ಕೊಂಡ್ ಕುತ್ಕೊಂಡ್ರೆ ಆಗುತ್ತೇನ? ಈಗ ನಾಚ್ಕೊಂಬಾರ್ದು ಯಾವತ್ತವ. ಹಾ, ಹೆಂಡ್ತಿಗ ಗರಂ ಮಗ ಇರ್ಬೇಕು, ಇಲ್ಲ ಅಂದ್ರೆ ನಮ್ಮ ತಲೆ ಮ್ಯಾಗ ಕುಂದಿರ್ತಾರಪ್ಪೋ. ಅಯ್ಯೋ ಬಿಗ್ರೆ, ಸುಮ್ಕಿರ್ರಿ. ಹ್ಞೂ, ಇವಾಗ್ಲೇ ಹಾಕೊಡ್ಬೇಡ್ರಿ. ನಿಮ್ಮ ಮಗಳು ನಾ ಮ್ಯಾಗ ನನ್ನ ಮಗ ಇಟ್ಟ ಆಡ್ಸ್ಬಿಡ್ತಾನ ಮ್ಯಾಗ, ಸುಮ್ ಕುತ್ಕೊಳ್ರಿ. ಹ್ಞೂ, ಆಮ್ಯಾಗ ನೋಡಿ ನಿಮ್ಮ ಅಪ್ಪನ ಹಿಂಗಂದ ಮದುವೆ ದಿನ ಅಂತ ಒಂದು ಮಾತು ಉಳ್ಕೊಂಬಿಡುತ್ತ, ಹಂಗ ಅನ್ನಕ್ ಹೋಗ್ಬೇಡ್ರಿ, ಸುಮ್ಕಿರ್ರಿ. ಹ್ಞೂ, ಇವೇನಾರು ಜಗಳ ಮಾಡ್ಕೊಳಕ್ ಅವ ಅಂತವ. ನಿಮ್ಮ ಅಪ್ಪನೇ ಅಂದ, ಹಾ ನಿನ್ನ ನೆಂಟ್ರು ನಾ ಸ್ವಲ್ಪ ಅದು ಬಸ್ಸಲ್ಲಿ ಇಟ್ಕೊಬೇಕಂತೇಳಿ ಅದಕ್ಕೆ ಇಟ್ಕೊಂಡಿನಿ ಅಂದ್ಬಿಟ್ಟು ಬಡ್ದಿಡ್ಬಿಟ್ಟವು, ಯಾಕೆ ಬೇಕು? ಅಯ್ಯೋ, ನನ್ನ ಮಗಳ ಅಂತ ಹೇಳಲ್ಲ ಬಿಡ್ರಿ ಅಣ್ಣವ್ರ. ಹ್ಞೂ, ಬೇಕಾದ್ರೆ ಹೊಡ್ದ ಬತ್ತಾಳ ಆಕಿ, ಹಾಕು ಹೊಡ್ಸ್ಕೊಂಡಂತೂ ಇರಕ್ಕಿಲ್ಲ, ಒಂಥರ ಗಂಡ್ಗಿತಿ ಅದು. ಹ್ಞೂ, ಅದಕ್ಕೆ ಹೇಳ್ತಿರೋದು ಸ್ವಲ್ಪ ಅದು ಬಸ್ಸಲ್ಲಿ ಇಟ್ಕೊಳಪ್ಪ, ಈಗಲೇ ನಾಚ್ಕೊಂಬೇಡ, ಎಂಟ್ರು ಕಂಡ ತಕ್ಷಣ ಅಂತ ಹೇಳಕತ್ತಿರೋದು. ಅಲ್ಲ ಕಣ, ನಿಮ್ಗೆ ಒಬ್ಳು ಮಗ ಇನ್ನೊಬ್ಬಕ್ಕಿ ಮಗಳವಳೆ ಅಂದ್ರಿ, ಬಂದ ಇಲ್ಲ ಆ ಹುಡುಗಿ? ಅವರು ಟೊಮೆಟೊ ಗಿಡ ಹಾಕಾರ, ಅದಕ್ಕೆ ಟೊಮೆಟೊ ಹಣ್ಣು ಕೇಳ್ಬೇಕಪ್ಪ, ಬರಕಿಲ್ಲ. ಅದ್ರಲ್ಲಿ ಬೇರೆ ಈಗ ಕಮ್ಮಿ ಐತಿ ರೈಟು, ಹೆಂಗೋ ಸಿಕ್ತಷ್ಟು ಸಿಗ್ಲಿ, ಹಾಕಿದ್ಕಾರು ಲಾಭನಾರು ಅದಾರು ಎತ್ಕೊಂತೀವಿ ಅಂತ ಟೊಮೆಟೊ ಕೇಳ್ತಾವ್ರಪ್ಪ. ಹೌದೇನಾ? ಯಾವತ್ತೂ ದುಡ್ಮೆನ ಭೂಮಿ ತಾಯಿ ನಂಬುದ್ರೆ ಇವತ್ತೆಲ್ಲ ನಾಳೆ ಕೊಡ್ತಾನೆ ಬಿಡೋಣ. ಹಾಂ, ಇವತ್ತು ಲಾಸ್ ಮಾಡ್ಬೋದು, ಮುಂದೆ ಒಂದಿನ ಫಲ ಕೊಟ್ಟ ಕೊಡ್ತಾನ, ಎದ್ರು ಬರ್ ಬಿಡ್ರಿ. ಆದ್ರೂ ನನ್ನ ಸೊಸೆ ಬಂಗಾರ ಇದ್ದಂಗೆ ಅವಳಮ್ಮೋ. ಹ್ಞೂ, ಚೆನ್ನಾಗಿ ಅವಳೆ ನನ್ನ ಸೊಸೆ. ಅಯ್ಯೋ, ನನ್ನ ಸೊಸೆ ನಾನು ಸರಿಯಾಗಿ ಗಮನಿಸ ಇದ್ದಿಲ್ಲ. ಅಲ್ಲಿದ್ದಾಗ ಅವಳೆ ಇನ್ನ ಚಿಕ್ಕ ಹುಡುಗಿ ಇದ್ದಂಗಿತ್ತು. ಇವಾಗ ನೋಡು, ಸೀರೆ ಉಟ್ಟ ಮ್ಯಾಗ ದೊಡ್ಡ ಹೆಂಗ್ಸ್ ಕಂಡಂಗೆ ಕಾಣ್ತಾಳಮ್ಮೋ. ಮದುವೆ ಬಂದ್ರೆ ವಯಸ್ಸು ಹುಡುಗಿ ಹಂಗ.
ಆದ್ರೂ ಹುಡುಗಿ ಮಾತ್ರನೇ ಏನಾರಂಕ ಸೌಂದರ್ಯ ಚೆನ್ನಾಗವಳೆ ಕಣ. ಹ್ಞೂ, ಒಳ್ಳೆ ಅಪ್ರಂಜೆ ಇದ್ದಂಗೆ ಐತಿ. ಸೋಮ್ಕ ಮಗಂಗ ಮದುವೆ ಮಾಡ್ಕೊಳತ್ ಕಲ್ತ್ಕ ಜಟ್ನ. ಹ್ಞೂ, ಯಾರು ಆರ್ಸ್ಕೆಚ್ಕ ಹೋಗ್ಬಿಟ್ಟಾರ ಮ್ಯಾಕ. ಅಯ್ಯೋ, ಆ ಹುಡುಗಿನಿ ಏನ ಸುಂದ್ರನ ಮದುವೆ ಆಗ್ತೀನಿ ಅಂತೇಳಿ ಈಟ್ ಪಟ್ಟ ಆಯ್ತಿರೋದು ಕನ್ಪುರಮ್ಮ. ಹ್ಞೂ, ನನ್ಗೆ ಆತ ಅಂದ್ರೆ ಜೀವ ಅಂತೇಳಿ ಅವ್ರ ಅಪ್ಪ ಅವನ್ನ ಒಪ್ಸಿರೋದೇ ಅದು. ಹ್ಞೂ, ಮೊನ್ನೆ ಬಿಟ್ಟು ಹೋಗಿವಿ. ಆಗ್ಲಿ ಹುಡುಗಿ ನೋಡೋ ಶಾಸ್ತ್ರಕ್ಕೆ ಅವ್ರ ಅಪ್ಪ ಅವನ್ನೆಲ್ಲಾರನ್ನೂ ಒಪ್ಸಿರೋದು ಅದೇ. ಚೆನ್ನಾಗೈತಲ್ಲ ಹುಡುಗಿ? ಹ್ಞೂ, ನೋಡಕ್ಕೂ ಚೆನ್ನಾಗೈತೆ, ಮಾತು ಚೆನ್ನಾಗೈತೆ, ಬದುಕು ಹಂಗ ಮಾಡುತ್ತಾ. ನಮ್ಮ ಸುಂದ್ರಂಗ ಒಳ್ಳೆ ಜೋಡಿ ಇದು. ನಮ್ಮ ಹುಡುಗಿ ನಿಮ್ಗೆ ಇಷ್ಟ ಆಯ್ತಾ? ಮುಂದಿನ ಮಾತುಕತೆ ಮಾತಾಡೋಣ.
ಹ್ಞೂ ನಮ್ಮ ಹುಡುಗಿ ನಮ್ಮ ಮನೆಯಾಗಿದ್ದಾಗಲೇ ಇಷ್ಟ ಆಗಿದ್ಲು. ಇಷ್ಟ ಆಗಕ್ಕೆ ಏನೈತಿ, ಆ ಪ್ರಂಜೆ ಅಂತ ಹುಡುಗಿ ಸುಮ್ಕ ನಮ್ಮ ಸುಂದ್ರಂಗ ಒಳ್ಳೆ ಜೋಡಿ. ಆ, ಮಾತಾಡ್ರಕ್ಕ ಮಾತಾಡ್ರಣ, ಆ, ಏನು ಎತ್ತ ಅಂತೇಳಿ ಮಾತಾಡ್ರಿ. ಕೊಡೋದು ತಗೊಳ್ಳೋದು ಏನೇನೈತಿ ಇವಾಗಲೇ ಮಾತಾಡ್ಕೊಂಬಿಡು. ಆಮೇಲೆ ನಾಳೆ ಒಂದಿನ ಹಿಂಗೆ ಎಂಗೇಜ್ಮೆಂಟ್ ಆಗ ಹಿರಿಕರೆಲ್ಲ ಕೂರಿಸಿ ಅವತ್ತೊಂದಿನ ಮಾತಾಡಿದ್ರಾಯ್ತು. ಅಲ್ಲ ಕಣ, ನಮ್ಮ ಮನೆಯಾಗೂ ಇರೋದು ಎರಡೇ ಹೆಣ್ಮಕ್ಳು. ಹ್ಞೂ ಬುಡಪ್ಪ, ಗಂಡು ಹುಡುಗರು ಅವ್ರು ಅವನು ಮಾಡ್ಬೇಕು ಮುಟ್ಬೇಕು ಅನ್ನೋದು ಏನಿಲ್ಲ. ಇರೋದು ಹೆಣ್ಣು ಹೆಣ್ಣು ಹುಡುಗರು ಮುಂದಕ್ಕಾದ್ರೂ ಅವ ತಕೊಂಬೇಕು. ಹ್ಞೂ ನಂಗಂತೂ ಗಂಡು ಹುಡುಗರು ಇಲ್ಲ. ಎರಡು ಹೆಣ್ಣು ಹುಡುಗರವ, ಅವಕ್ಕ ಏನು ಮಾಡ್ಬೇಕು ಮಾಡಿ ನಮ್ಮ ಜೀವನ ಪಾವನ ಮಾಡ್ಕೊಂಬಿಡ್ಬೇಕು. ಇಲ್ಲ ಅಂದ್ರೆ ಮಕ್ಕಳಾದ್ರೂ ಮುಂದಕ್ಕೆ ಏನು ಮಾಡ್ದು ಅಂತವ. ಅದಕ್ಕೆ ಗಂಡ್ಗ ಚೈನ್ ಸರ ಮತ್ತು ಒಂದು ಉಂಗುರ ಮಾಡಿಸ್ಕೊಡ್ತೀವಿ. ನಮ್ಮ ಹುಡುಗಿಗ ಒಂದು ನೆಕ್ಲೆಸು ಮತ್ತು ಕಿವಿಯಾಕ ಹ್ಯಾಂಗನ್ಸ್ ಮಾಡಿಸ್ಕೊಡ್ತೀವಿ. ಮತ್ತು ಮದುವೆ ನಾವೇ ಮಾಡ್ಕೊಡ್ತೀವಿ ಕಣಪ್ಪ. ಅಲ್ಲ ಕಣಣ್ಣ, ನೀವೇ ಎಲ್ಲ ಮಾಡ್ಕೊಟ್ರೆ ನಾವೇನು ಮಾಡೋದು? ಹ್ಞೂ ನಮ್ಮ ಮದುವೆ ನಾವೇ ಮಾಡ್ಕೊಂತೀವಿ ಬಿಡ್ರಿ. ಹ್ಞೂ ಇರೋ ನಮಗೂ ಒಬ್ಬನೇ ಮಗ, ನಾವು ಮದುವೆಗಿದ್ವಿ ಅದನ್ನೆಲ್ಲ ನಾವೇ ಮಾಡ್ಕೊಂತೀವಿ ಬಿಡ್ರಿ ನಮ್ಮೂರಾಗಿ. ಅಲ್ಲ ಕಣಣ್ಣ, ಈಗ ನನ್ನ ಮಕ್ಳು ಇರೋರು ಇಬ್ರು ಹೆಣ್ಮಕ್ಳು. ಹಾಂ ಹೆಣ್ಮಕ್ಳಿಗೆ ಮದುವೆ ಮಾಡ್ಕೊಡ್ದಂಗೆ ಮಾಡ್ದಂಗೆ ಈ ನೋಡು, ಹಾಂ ಇವು ಊರಾಗೆಲ್ಲ ಆಡ್ಕಂತಾರೆ ಕಣಪ್ಪ. ಗಂಗಪ್ಪ ನೋಡು, ಆ ಕಮಲಮ್ಮನವ ಗಂಗಪ್ಪನವ ಕುರಿ ಪರಿ ಮೇಯ್ಸ್ಕೊಂಡು ಆ ಹೊಲ ಫಲ ಎಲ್ಲ ತಕ್ಕಂದು ಮನೆ ಇಟ್ಕೊಂಡು ಮಗಳು ಮದುವೆ ಮಾಡ್ಕೊಟ್ನ ಹಂಗ ಹಿಂಗ ಅಂತೇಳಿ ಊರ್ ಮಂದಿ ಆಡ್ಕೊಂಡು ನಗೀತಾರ. ನಾವೇನೈತಿ ನಾವು ಮದುವೆ ಮಾಡ್ಕೊಡ್ತೀವಿ. ಆ, ನಮ್ಮ ಹೆಣ್ಣು ನಮ್ಮ ಹೆಣ್ಮಗಿಗೆ ನೆಕ್ಲೆಸು ಮತ್ತು ಹ್ಯಾಂಗಿನ್ಸ್ ಮಾಡಿಸ್ತೀವಿ. ನಿಮ್ಗೆ ನಿಮ್ಮ ಮಗಂಗ ಉಂಗುರ ಮತ್ತು ಕಾಸಿನ ಸ ಇದು ಚಿನ್ನು ಚೈನ್ ಸರ ಮಾಡಿಸ್ಕೊಡ್ತೀವಿ. ಅದೇನೈತಿ ನೀವು ನಿಮ್ಮ ಮದುವೆ ಮಾಡ್ಬೇಕಂತೀರಲ್ಲ, ಆ ರೊಕ್ಕಕ್ಕ ನನ್ನ ಮಕ್ಳಿಗೂ ಮತ್ತು ನಿಮ್ಮ ಮಗಂಗೂ ಅದೇನೈತಿ ಸಾಮಾನು ಮಾಡಿಸ್ಕಿಟ್ಬಿಟ್ರಪ್ಪ. ಇನ್ನೇನಕ್ಕ ದೊಡ್ಡವರೆಲ್ಲ ಕುಂತೀರಿ, ನೀವು ಹೇಳ್ಬಿಟ್ರಕ್ಕ.
ಹೌದು ಕನಲ ಚಂದ್ರ, ಹಾಂ, ಅವ್ರು ಹೇಳ್ತಿರೋದು ಕರೆ ಐತಿ. ಹಾಂ, ಅವ್ರ ಮಕ್ಳಿಗೆ ಏನು ಮಾಡ್ತಾರ ಅವ್ರು ಮಾಡ್ಕೊಡ್ಲಿ. ಹ್ಞೂ, ನೀನೇನು ಮಾಡಿಸ್ಬೇಕು ಅಂತಿದ್ದಿ? ನಿಮ್ಮ ಹತ್ರ ಎಷ್ಟು ದುಡ್ಡು ಐತಿ ಅಷ್ಟಕ್ಕೆ ನಿಮ್ಮ ಮಕ್ಳಿಗೆ ಸಾಮಾನು ಮಾಡಿಸ್ಮಾಡ್ಗು. ಇಲ್ಲ ಅಂದ್ರೆ ನಿಮ್ಮದು ಗುಡಿಸ್ಲೈತಿ, ಮದುವೆಯೊಳಗೆ ಎಲ್ಲಾರು ಒಂದು ಕಟ್ಟಿರ ಮನೆನ ತಕೊಂಬಿಡ್ರಿ ಅಷ್ಟೇ.
ಹುಡುಗಿ ಬಂದು ನಿಂತ್ಬಿಟ್ಟೈತೆ, ಮಾತುಕತೆ ಮಾತಾಡ್ಬಿಟ್ರೆ ಏನಾಗ್ಲಿ. ನಾನು ಈ ಊರಾಗ ಸ್ವಲ್ಪ ಕೆಲ್ಸ ಇತ್ತು, ಅದಕ್ಕೆ ನಿಮ್ ಕ ಇದ್ರಾಗ ಟೆಂಪೋದಾಗ ಇಳ್ದ್ಬಿಟ್ರೆ ನಾನು ಅದು ಯಾಗ್ಲೇ ಮಾತಾಡ್ಬಿಟ್ರೇನ?
ಏ ಇಲ್ಲ ಕಣ್ ಬಾ ಸಾವ್ಕಾರ. ಹ್ಞೂ, ನಾವೆಲ್ಲಿ ಮಾತಾಡುವ, ಬಾ ಬಂದು ಮಾತಾಡುವ. ಹ್ಞೂ, ಅದೇ ಅವರು ಅನ್ನಕತ್ತಿದ್ರು ಮದುವೆ ಅವರ ಮಾಡ್ಕೊಡ್ತೀವಿ ಮಾಡ್ತೀವಿ ಅಂತೇಳಿ. ನಾವು ನಿಧಾನಕ್ಕೆ ಮಾತಾಡ್ತಿದ್ದೀವಿ, ನೀವು ಬರ್ತೀವಿ ಅಂತಂದ್ರಲ್ಲ ಅದಕ್ಕೆ. ಹ್ಞೂ, ನೀವು ಮಾತಾಡ್ರಿ ಹಿರೀಕ್ರು. ಹ್ಞೂ, ನಿಮಗೆಲ್ಲ ಗೊತ್ತಿರ್ತಾವ ನೀವು ಎಲ್ಲ ಹೆಂಗ ಏನು ಎತ್ತ ಅಂತೇಳಿ.
ಎಲ್ಲ ಕಣ್ ಬೋರಮ್ಮ, ನೀನೇ ದೊಡ್ಡಾಕಿ. ಹ್ಞೂ ನಿನ್ಗೆ ಎಲ್ಲ ಗೊತ್ತಿರ್ತಾವ, ನಿನಗೆ ಗೊತ್ತಿಲ್ದಿರದ ನನ್ಗೆ ಏನೈತಿ? ನೀವು ಬರ್ರಿ ಅಂದ್ರೆ ಬಂದು ನೀವು ಊರು ಸಾವುಕಾರ ಕಣಪ್ಪ ಬಾರಪ್ಪ, ಲಕ್ಷ್ಮಕ್ಕನು ಬಂದಿಲ್ಲ ಒಂಚೂರು ಅವಳಿಗೆ ಏನೋ ತಲೆನೋವು ಅನ್ಕೊಂಡು ಅವಳ ಅನ್ಕೊಂಡು ಕರೆಸಿದ್ರಿ. ನೀವು ನೋಡಿದ್ರ ಹಿರಿಯಾತ ಹಂಗ ಹಿಂಗ ಅಂತೀಯಲ್ಲ. ಏ ನೀವೇ ಹಿರಿಕ್ರು ಮಾತಾಡ್ರಿ ಮಾತಾಡ್ರಿ.
ಅಲ್ಲ ಕಣಪ್ಪ, ನಾವೇನು ನಿನ್ನಂಗ ಊರು ಸುತ್ತಕ್ಕಿಲ್ಲ, ಅದಕ್ಕೆ ಹೇಳಕತ್ತಿರೋದು. ಊರು ಸುತ್ತಿ ಎಲ್ಲ ಗೊತ್ತಿರುತ್ತೆ ನಿನ್ಗೆ, ಹಿಂಗಲ್ಲ ಹಿಂಗೆ ಮಾಡ್ತಾರ ಹಿಂಗೆ ಬಿಡ್ತಾರ ಅಂತೇಳಿ. ಅದಕ್ಕೆ ಹ್ಞೂ ನಾವು ಸುಂದ್ರಂಗ ಈಗ ಹುಡುಗ ಹುಡುಗಿ ಒಪ್ಕೊಂಡೈತಿ, ಅವ್ರ ಅಪ್ಪನ ಮನೆಯವರು ಒಪ್ಕೊಂಡಾರ. ಅದಕ್ಕೆ ಮಾತುಕತೆ ಮಾತಾಡಿ ಸುಮ್ಕ ಬೇಗ ಮದುವೆ ಮಾಡ್ಬಿಡು ಅಂತ ತೀರ್ಮಾನ ತಕೊಂಡಿವಿಕಲ್ಲ.
ಓ, ಇದು ಗಾದಿನೂರು ಸಾವುಕಾರ ತಾನೇ ಇಡೀ ಊರ ಕೊಂಡಾಡುತ್ತಪ್ಪ ನೀನು ನಿನ್ನ ಸೊಸೆ ವಿಚಾರದಾಗ. ಹ್ಞೂ, ಸೊಸೆಗನೇ ಮಾಡ್ದಂಗ ಊರಾಗ ಸಾವುಕಾರ ಒಳ್ಳೆ ಗತ್ತಂದ ಅಂದ್ಬಿಟ್ಟು ನನ್ನ ಮಗಳು ಸುಧಾ ಹೇಳ್ತಿದ್ಲಪ್ಪ, ನಿಮ್ಮ ನಮ್ಮೂರು ಸಾವುಕಾರ ಹೆಂಗ ಗೊತ್ತಾ, ಅವ್ರ ಸೊಸೆಯ ಬಿಟ್ಟು ಕೊಡ್ನಾ ಇಲ್ಲ ಅಂತೇಳಿ. ಹೆಂಗೋ ಒಳ್ಳೇದಾಲಿ ಕಣಪ್ಪ. ಎಲ್ಲ ನಿಮ್ಮಂತೆಯವ್ರ ಪ್ರೀತಿ ಆಶೀರ್ವಾದ ಕಣಪ್ಪ. ಹ್ಞೂ, ನಮ್ಮ ಸೊಸೆ ಅಮ್ಮ ಲಕ್ಷ್ಮಿ ಅಮ್ಮ ಒಳ್ಳೆ ಅಕ್ಕಿ. ನಮ್ಮ ಸೊಸೆಯರ ಅವ್ವ ನನ್ನ ಮನೆ ತಂಗಿ ಅಂತ ಕರಿತೀವಿ ನಾವು. ಆಕಿ ಒಳ್ಳೆ ಅಕ್ಕಿ. ಅವ್ರ ಮಗಳಿಗೆ ಯಾವುದೇ ಕಾರಣಕ್ಕೂ ಅನ್ಯಾಯ ಆಗಬಾರ್ದು ಕಣಪ್ಪ. ಇವಾಗಲೇ ಭಾಳ ನೊಂದ್ಬಿಟ್ಟೈತದು. ಅದಕ್ಕೆ ಆ ಹೆಣ್ಮಕ್ಳಿಗೆ ಮಾತ್ರ ಯಾವುದೇ ಕಾರಣಕ್ಕೂ ಅನ್ಯಾಯ ಆಗದೆ ಇರೋ ಥರ ನಾನು ನೋಡ್ಕೊಂತೀನಿ ಅಂತೇಳಿ ನನ್ನ ಸೊಸೆ ಅಮ್ಮಂಗುವ ನಾನೇ ಇನ್ನೊಂದು ಹುಡುಕಿ ಮದುವೆ ಮಾಡಬೇಕು ಅಂತ ತೀರ್ಮಾನ ತಕ್ಕಂದಿವಿ. ಅವಳ್ದು ಇನ್ನೊಂದು ವಾರ ಮದುವೆ ಮಾಡ್ಬಿಡ್ತೀವಿ ಕಣ. ನಮ್ಮ ಸೊಸೆ ಖುಷಿ ಖುಷಿಯಾಗಿರ್ಬೇಕಷ್ಟೇ. ಅಯ್ಯೋ, ನಿಮ್ಮಂಥ ಮಾವು ಇದ್ರ ಊರಿಂದ ಹೆಣ್ಮಕ್ಳೆಲ್ಲ ಖುಷಿಯಾಗಿರ್ತಾರೆ ಬಿಡ್ರಿ. ಹ್ಞೂ, ಕಟ್ಕೊಂಡು ಗಂಡ ಅತ್ತೆ ಮಾವ ಚೆನ್ನಾಗಿರ್ಬೇಕಂತ. ಯಾರು ಒಬ್ರಾರು ಚೆನ್ನಾಗಿದ್ರೆ ಇಲ್ಲ ಕಟ್ಕೊಳೋನ ಮೈನ್ ಇರ್ಬೇಕು. ಹಾಂ, ಆದ್ರೆ ಕಟ್ಕೊಳೋ ನೆಟ್ವಾಗಿಲ್ಲ ಅಂದ್ರೆ ಮಾವನಾರು ಚೆನ್ನಾಗಿ ಅಚ್ಚುಕಟ್ಟಾಗಿ ಅಯ್ಯೋ ನನ್ನ ಸೊಸೆ ಹಂಗ ಹಿಂಗ ಅಂತೇಳಿ ನೋಡ್ಕೊಂಡ್ರೆ ಸೊಸೆನೂ ಚೆನ್ನಾಗಿರ್ತಾಳ. ಆದ್ರೂ ನಿಮ್ಮೂರಾಕ ನನ್ನ ಮಗಳನ್ನ ಕೊಡಕ್ಕೆ ಯಾವುದೇ ರೀತಿ ತಂಟೆ ತಕರಾರಿಲ್ಲಪ್ಪ. ನಿಮ್ಮಂತ ಸಾವುಕಾರ ಇದ್ರಿ, ಗೌಡ್ರಿದ್ರಿ, ಆ ಊರಾಗ ಒಳ್ಳೆ ಥರ ಎಲ್ಲ ಬಳಸ್ತೀರಿ, ನಾವು ಮದುವೆ ಮಾಡ್ಕೊಡ್ಬೋದು ಕಣಪ್ಪ. ಅದೆಲ್ಲ ಸರಿ ಕಣಪ್ಪ, ಏನೇನು ಕೊಡ್ತೀರಿ ಏನೇನು ಬಿಡ್ತೀರಿ ಅಂತ ತೀರ್ಮಾನ ತಕ್ಕಂದ್ರಿ. ಹಾಂ, ನಿಮಗೂ ಇರೋರು ಇಬ್ಬರೇ ಹೆಣ್ಮಕ್ಳು ಅಂತ ಕೇಳ್ಪಟ್ಟೆ. ನಮ್ಮ ಹುಡ್ಗಂಗೂ ಒಬ್ಬನೇ ಮಗ ಇರೋದು ಅವ್ರಿಗೂ. ಅದಕ್ಕೆ ಅವರು ಗುಡಿಸ್ಲ ಹೋಗವ್ರೆ. ಅವರು ಮನೆ ತಕೊಂಬಿಡ್ಲಿ, ಕಟ್ಟಿರೋ ಮನೆಯ ನಾನು ಕೊಡಿಸ್ತೀನಿ ನಮ್ಮೂರಾಗಿಯೇ. ನಮ್ದ ಎರಡು ಮೂರು ಮನೆ ಅವ, ಯಾವ್ದಾದ್ರು ಮನೆ ಕೊಡ್ತೀವ ತಕ. ನಮ್ಮೂರ್ಗ ಹುಡುಗರು ಚೆನ್ನಾಗಿರ್ಬೇಕು ಅಷ್ಟೇ. ಯಾವ್ದಾರು ಮನೆ ಬಿಟ್ಟು ಕೊಡ್ತೀವಿ. ಅಚ್ಚುಕಟ್ಟಾಗಿ ಮದುವೆ ಗಿದುವೆ ಮಾಡ್ಕೊಂಡು ಖುಷಿ ಖುಷಿಯಾಗಿ ಇದ್ಬಿಟ್ರೆ ನಮ್ಗೆ ಅಷ್ಟೇ ಸಾಕು. ಎಲ್ಲ ನಿಮ್ಮ ಹಿರಿತನ ಸಾವ್ಕಾರ. ಹ್ಞೂ, ನಮ್ಮ ಮಗ್ಳುಗ ಅಯ್ಯೋ ಗಂಡನ ಮನ್ಯಾಗ ಗುಡಿಸ್ಲಾಗಿರ್ಬೇಕಲ್ಲಪ್ಪ ಅನ್ಕಂತಿದ್ವು. ಹಾಂ, ಇದ ಮನ್ಯಾಗ ಇಲ್ಲೆಲ್ಲ ಐತಿ, ನಮ್ಮೂರಾಕ ಕರ್ಕೊಂಬಂದು ಇರ್ಸ್ಕೊಂಬಂದ್ರೆ ಅವನು ಅವ್ರ ಅಪ್ಪ ಅಮ್ಮನ ಬಿಟ್ಟು ಬರೋಂಗಿಲ್ಲ. ಹ್ಞೂ, ಯಾಕಂದ್ರೆ ಅವ್ನಿಗೂ ಅವ್ರ ಅಪ್ಪ ಅಮ್ಮ ಅಂತ ಇರ್ತಾರಲ್ಲ. ನನ್ನ ಮಗಳಾದ್ರೂ ಅದೇ ಕಣಪ್ಪ ಅಂದಿದ್ದು, ನಿಂಗೆ ಅಣ್ಣನೂ ಮತ್ತೆ ನಿಮ್ಮ ಅವನು ಇಲ್ಲೇ ಇರ್ಸ್ಕೊಂಬಂದಕ್ಕ. ಹಾಂ, ಯಾಕಪ್ಪ ನಾಳೆ ಮಂದಿ ಕೈಲು ಅನ್ಸ್ಕೊಂಬೇಕೇನ ನಾವು? ಹಾಂ, ನನ್ನ ಗಂಡ ಮನೆಯವರು ಏನು ಇಲ್ದಂಗೆ ಅಪ್ಪನ ಮನ್ಯಾಗ ಬಂದ್ರು ಅಂತೇಳಿ ಬೇಡಪ್ಪೋ ಬೇಡ ಅನ್ನುತ್ತಾ. ಅದಕ್ಕೆ ಹ್ಞೂ ನಾವು ಏನು ಒಂಚೂರು ಮನೆಗಿನ ತಕ್ಕಂದ್ರೆ ಅವರು ನಾವು ಒಂಚೂರು ದೊಡ್ಡ ಕೊಡ್ತೀವಿ. ಹಾಂ, ಹುಡ್ಗಂಗ ಚೈನ್ ಸರ ಮತ್ತು ಉಂಗುರ ಮಾಡಿ ಹಾಕಿಸ್ ಮಾಡಿಸ್ಕೊಟ್ಟು ನಮ್ಮ ಹುಡ್ಗಿಯಾಗ ನಮ್ಮ ಹುಡ್ಗಿಕ ನೆಕ್ಲೆಸು ಮತ್ತು ಹ್ಯಾಂಗಿನ್ಸು ಮಾಡಿಸ್ಕೊಡ್ತೀವಪ್ಪ. ಮತ್ತು ಇನ್ನೇನು ಮದುವೆಗಿದ್ರೆ ನಾವು ಮಾಡಿಕೊಡ್ತೀವಿ. ಇನ್ನೇನು ಬೇಕು ಮಸ ಮನೆ ತಗೋಬೇಕು ಅಂತ ಅಂದ್ಕೊಂಡ್ರೆ ಒಂದು ಐವತ್ತು ಸಾವಿರ ಒಂದು ಲಕ್ಷ ನಾವು ಕೊಡ್ತೀವಪ್ಪ. ಅಲ್ಲ ಕಣಪ್ಪ, ನಾನು ಇರಿತನ ನಿನ್ನ ಇರಿತನ ಅನ್ನಕ್ಕೆ ಏನೈತಿ? ಹ್ಞೂ, ನಮ್ಮೂರು ಹುಡುಗರ್ಗ ನೀನು ಯಾಕೆ ರೊಕ್ಕ ಹಾಕ್ತಾ ಕೊಡ್ತಿ? ಮದುವೆಗೂ ಮುಂಚೆ ರೊಕ್ಕ ಹಾಕಿದ್ರೆ ಅಯ್ಯೋ ನೋಡು ಮಾವನ ಕೈಯಾಗ ಹಾಕಿಸ್ಕೊಂತ ಹಾಕಿಸ್ಕೊಂಡವನ ಮದುವೆ ಇದನ್ನ ಸೈಟು ಮನೆ ಎಲ್ಲನೂ ಅಂತಾರ. ನೀನು ಯೋಚನೆ ಮಾಡ್ಬೇಡ. ಅವ್ರವ್ವನು ಸುಮಾರಾಗಿ ನನ್ನ ಹತ್ರ ಒಂದು ಚೀಟಿ ಗೀಟಿ ಹಾಕ್ಸಿ ರೊಕ್ಕ ಇಡ್ಸ್ಕೊಂಡಾಳ ಅವ್ರವನು ಅವ್ರಪ್ಪನೂ. ಹ್ಞೂ, ನಾವು ಸುಮಾರು ಇಟ್ಟಿವಿ. ಅವ್ರ ಮಗನ್ ಕಾಣ್ದಂಗೆ ಅವಾಗೆಲ್ಲ ತಂದು ಕೊಡ್ತಿದ್ದೆಲ್ಲನೂ ಸೈಟು ಪೈಟು ತಕೊಳಕ ಮನೆಗಿನೇ ಕಟ್ಟಿರೋ ಮನೆನೇ ತಕೊಂಬೇಕಂತೇಳಿ ಚೀಟಿ ಹಾಕ್ಸೋಳು ನನ್ನ ಹತ್ರ ಕಣ. ನಾನು ಕೊಡ್ತೀನಿ, ನೀವು ಯೋಚನೆ ಮಾಡಬೇಡ್ರಿ. ಮದುವೆ ವರ್ಷೊಳಗೆ ಯಾವ್ದಾರು ಒಂದು ಮನೆ ಬಿಡಿಸ್ಕೊಡ್ತೀನಿ, ಸುಮ್ಕ ಅವ್ರ ಹೆಸ್ರು ಮಾಡಿಸ್ಕೊಡ್ತೀನಿ, ಅಚ್ಚುಕಟ್ಟಾಗಿರ್ರಿ ಅಷ್ಟೇ.
ಅದ್ರಾಗೂ ನನ್ನ ಮಗಳು ಪುಣ್ಯ ಮಾಡಿದ್ಲು ಬುಡಿ ಸಾವ್ಕಾರ. ಹ್ಞೂ, ಪಕ್ಕದೂರು ಸಾವ್ಕಾರರು ಊರಿನ ಸಾವ್ಕಾರರೇ ಬಂದು ನ್ಯಾಯ ತೀರ್ಮಾನ ಮಾಡೋದು ಅಂದ್ರೆ ಸುಮ್ಕಿ ಯಾವುದಕ್ಕೂ ಹೋಗೋದಿಲ್ಲ ಸಾವ್ಕಾರರುಗಳು. ಆದ್ರೆ ನೀವು ಅವ್ರ ಮೇಲಿರೋ ಪ್ರೀತಿ ವಿಶ್ವಾಸಕ್ಕೆ ಬಂದಿರ, ನನಗಂತೂ ಬಹಳ ಖುಷಿ ಆಯ್ತು ಬಿಡ್ರಿ.
ಅಲ್ಲಕ್ಕ ನಮ್ಮ ಸಾವುಕಾರರು ಬಡವರು ಅನ್ನೋದು ಏನೈತಿ, ನಾವು ತಿನ್ನೋದು ಅನ್ನನೀಯ, ನೀವು ತಿನ್ನೋದು ಅನ್ನನೀಯ. ನಾವೇನು ಆ, ಮೇಲಿಂದ ಉದ್ರ ಏನಾರು ಚಿನ್ನ ತಿಂತೀವೇನ? ಎಂಥದ್ದು ಇಲ್ಲ, ಎಲ್ಲಾರು ಹೊಟ್ಟೆ ಒಳಗೆ ಹೋಗೋದು ಅನ್ನನೀಯ. ಭೂಮಿ ತಾಯಿ ಏನು ಬೆಳ್ದು ಕೊಡ್ತಾಳ ಅವನ ತಿನ್ಬೇಕು. ನಾ ನೀವು ಕೈಗಡೆಗಳು ತಿಂತೀರಿ, ನಾವು ಕೈಗಡೆ ತಿಂತೀವಿ. ಏನಂದ್ರೆ ಒಂಚೂರು ರೊಕ್ಕ ಇಟ್ಕೊಂಡಿವಿ, ಅದಕ್ಕೆ ಸಾವುಕಾರರು ಅಂದ ತಕ್ಷಣ ಏನು ಮೆಡ್ಗರ್ಕೆ ಬಂದ್ಬಿಡುತ್ತೇನ? ಎಂಥದ್ದು ಇಲ್ಲ. ಊರ್ ನಾಲ್ಕು ಜನಕ್ಕೆ ಒಳ್ಳೇದು ಮಾಡೋದ್ರಾದ್ರೂ ನನ್ನ ಸೊಸೆ ಅಮ್ಮ ಚೆನ್ನಾಗಿರ್ತಾಳೆ, ನನ್ನ ಮಗಳು ನನ್ನ ಸೊಸೆ. ಅದಕ್ಕೆ ಹ್ಞೂ ಒಂದು ನಾಲ್ಕು ಜನ ಖುಷಿಯಾಗಿದ್ರ ನನ್ನ ಮಗಳನ್ನ ಭಗವಂತ ಎಲ್ಲರೂ ಚೆನ್ನಾಗಿಟ್ಟಿರ್ತಾನೆ. ನನ್ನ ಸೊಸೆ ಅಂತೂ ಇನ್ನೂ ಚೆನ್ನಾಗಿರ್ಬೇಕು. ಹ್ಞೂ, ನಾನು ಅದನ್ನಂತೂ ತೀರ್ಮಾನ ತಕೊಂಬಿಟ್ಟೀನಿ. ಇಷ್ಟು ದಿನ ಎಲ್ಲರ ಹತ್ರ ಬಡ್ಡಿಗೆ ಕೊಟ್ಟು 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 ಮಂದಿ ಕೈಯಾಗ ಉಗಿಸ್ಕೊಂಡು ಸಾಕಾಗ್ಬಿಟ್ಟೈತಿ. ಇನ್ಮ್ಯಾಗಾರುವ ಎಲ್ಲಾರ್ಗೂ ಒಳ್ಳೇದು ಮಾಡಿ, ಅಯ್ಯೋ ಸಾವುಕಾರ ಒಳ್ಳೆ ಆತ ಅದ ಅಂದ್ಬಿಟ್ಟು ಸಾಯೋ ಟೈಮ್ಗಾರುವ ಕುಸ್ ಖುಷಿಯಿಂದ ಹೋಯ್ತೀನಿ ಕಣಪ್ಪ.
ಯಾಕಣ್ಣ ಅದಕ್ಕೆ ಹೇಳೋದು, ಹ್ಞೂ ಊರು ಸಾವ್ಕಾರರಾಗಿತ್ಕೊಂಡು ಮನ್ಸು ಮುಖ್ಯ, ಹಾಂ ಹಣ ಮುಖ್ಯ, ಹಣ ಆಸ್ತಿ ಮುಖ್ಯ ಅಲ್ಲ ಅಂತೇಳಿ. ಹ್ಞೂ ಹಣ ಆಸ್ತಿ ಇವತ್ತಿರುತ್ತ ನಾಳಕ್ಕೆ ಹೋಗ್ಬಿಡುತ್ತಾ, ಆದ್ರೆ ಮನ್ಸು ಚೆನ್ನಾಗಿದ್ರೆ ಮನುಷ್ಯನೂ ಚೆನ್ನಾಗಿರ್ತಾನೆ ಕಣಣ್ಣ. ನೀವಂತೂ ಭಾಳ ಖುಷಿ ಖುಷಿಯಾಗಿ ಮಾತಾಡ್ತೀರಿ. ನನ್ನ ಮಗಳು ನಿಮ್ಮ ಊರಾಗ ಚೆನ್ನಾಗಿ ಬಾಳ್ತಾಳೆ ಅನ್ನೋದೊಂದು ನಂಬಿಕೆ ಐತಿ. ನಾವು ಇಷ್ಟಪಟ್ಟೆ ನಮ್ಮ ಮಗಳನ್ನೆಲ್ಲ ಒಪ್ಪಿಸಿ, ನಮ್ಮ ಮಂಜಲಿ ಅಂತೂ ಒಪ್ಕೊಂತಾನೆ ಇದ್ದಿಲ್ಲ, ಮನೆ ಇಲ್ಲ ಏನಿಲ್ಲ, ಗುಡಿಸ್ಲಿಕ್ಕೆ ಮಾಡ್ಬೇಕಮ್ಮ ಅಂತೇಳಿ ಆ ಹುಡುಗಿನ ಒಪ್ಪಿಸಿ ನನ್ನ ಮಗಳೇ ಹೇಳಿ ಇಲ್ಲ ಊರಕ್ಕ ನನ್ನ ಮದುವೆ ಆಗ್ತೀನಿ ಅಂದ್ಮ್ಯಾಗ ಅಯ್ಯೋ ನನ್ನ ಮಗಳು ಒಪ್ಕೊಂಡ್ಲು ಕಾರಣ.
ಹೌದು ಕಣವ, ಈಟ್ ದಿನ ದುಡ್ಡಿಂದೆ ಹೋದು, ಹ್ಞೂ ದುಡ್ಡಿಂದೆ ಹೋಗಿ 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 ಅದೇನೋ ಅಂತಾರಲ್ಲ, ಮಗನ್ನೂ ಈಗ ಹಂಗೆ ಮಾಡ್ಕೊಂಡು ಕುಂತೀವಿ. ನಮ್ಮ ಜೀವನ ಯಾರ್ದು ಹೇಳೋದು? ಹ್ಞೂ, ಕಷ್ಟಗಳು ಪ್ರತಿಯೊಬ್ರಿಗೂ ಬರ್ತಾವ, ರೊಕ್ಕಿರೋರ್ಗೂ ಬರ್ತಾವ, ರೊಕ್ಕ ಇಲ್ದೇ ಇರೋರ್ಗೂ ಬರ್ತಾವ. ಆದ್ರೆ ರೊಕ್ಕಿರೋ ಇಲ್ದೇ ಇರೋರ್ಗೆ ಬಂದರೆ ಸ್ವಲ್ಪ ನೆಮ್ಮದಿಯಾಗೇ ಇರೋ ಇರ್ತಾರೆ. ಯಾಕೆ ಹೇಳು? ಅವ್ರ ಹತ್ರ ರೊಕ್ಕ ಇರೋದಿಲ್ಲ, ಇದು ತಾವು ತೋರ್ಸ್ಕೊಂತಾರೆ, ಅಯ್ಯೋ ಬಿಡು ಇದ್ದಷ್ಟು ದಿನ ಇದ್ದೋಯ್ತೀವಿ ಅಂತಾರೆ. ಆದ್ರೆ ರೊಕ್ಕಿರೋರು ಅಯ್ಯೋ ನಮ್ಮ ಹತ್ರ ಐತಿ ನಾವು ಹೋಗಿ ತೋರಿಸ್ತೀವಿ ಅಂತಾರೆ. ಡಾಕ್ಟ್ರು ಅವು ಇವು ಕಾಯಿಲೆ ಕಟ್ಟ ನೂರು ಹೇಳ್ತಾರ. ಮನುಷ್ಯರು ಸತ್ತೋಯ್ತಾರ ಆ ಜೀವನದಾಗ. ಸರಿ ಕಣವ, ನಾವಿಷ್ಟು ಹೇಳಿವಲ್ಲ, ಯಾವತ್ತು ಎಂಗೇಜ್ಮೆಂಟ್ ಮಾಡೋದು ಮದುವೆ ಮಾಡೋದು ಒಪ್ಪು ಮಾತು ಮಾತಾಡ್ಬಿಡ್ರಿ. ಯಾವತ್ತು ಅಂತೇಳಿ ನೀವು ಶಾಸ್ತ್ರ ಸಂಪ್ರದಾಯ ಕೇಳಿ ಸುಮ್ಕ ಮದುವೆ ಮಾಡಿ ಕೊಟ್ಬಿಡ್ರಿ. ನಮ್ಮ ಹುಡ್ಗನು ಒಳ್ಳೆಯವನಿಗೆ, ಮೊದಲು ಪೆದ್ ಪೆದ್ನಂಗೆ ಆಡ್ತಿದ್ದ ಮುಂಡೆ ಮಗ, ಈಗ ಚೆನ್ನಾಗಿ ಅವನ ಖುಷಿ ಖುಷಿಯಾಗಿರ್ತಾನೆ. ನಿನ್ನ ನಿನ್ನ ಮಗಳನ್ನ ಚೆನ್ನಾಗಿ ನೋಡ್ಕಂತಾನ, ಅವಳೇನ್ರು ಮಾಡಿಕೊಡ್ರಿ. ನಮಗೂ ಇಷ್ಟ ಆಯ್ತು ಕಣ್ರಪ್ಪ. ಹ್ಞೂ, ನಾವು ಮನೆ ನೋಡಕ್ಕೆ ಬರ್ತೀವಿ, ನೀವು ಫಸ್ಟು ಮನೆ ತಕೊಂಬಿಡ್ರಿ ಯಾವ್ದಾರು. ನಾವು ಬಂದು ಮನೆ ನೋಡಿ ಬಂದು ಆ ಹುಡುಗಿ ಮನೆಯವ್ರು ಬರ್ತೀವಿ, ಬಂದು ನಾವು ಮನೆಗಿನ ನೋಡಿ ಬಂದು ಸುಮ್ಕ ಮದುವೆ ಮಾಡಿ ಕೊಟ್ಬಿಡ್ತೀವಿ ಶಾಸ್ತ್ರ ಸಂಪ್ರದಾಯ ಕೇಳಿ. ನೋಡಿದ್ರಲ್ಲ ವೀಕ್ಷಕರೇ, ಸುಂದ್ರಂಗ ಹುಡುಗಿ ನೋಡೋ ಶಾಸ್ತ್ರ ಪೆಂಡಿಂಗ್ ಉಳ್ಕೊಂಬಿಟ್ಟಿತ್ತು. ಅದಕ್ಕೆ ಅದನ್ನು ಮಾಡ್ತಾವಿ, ಮಾಡಿ ಮುಗೀತು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.